ಹೊಳಲ್ಕೆರೆ ತಾಲೂಕಿನ ಇಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಅಪ್ಪರ್ ಭದ್ರಾ ಯೋಜನೆ ಜಾರಿಗೆ ತಂದಿದ್ದು ನಾನು, ಮಾಜಿ ಸಚಿವ ಎಚ್ ಆಂಜನೇಯ. ಕೆರೆಗಳಿಗೆ ನೀರು ತುಂಬಿಸುತ್ತೇನೆ ಎಂದು ಬಿಟ್ಟಿ ಪ್ರಚಾರ ಪಡೆದುಕೊಳ್ಳುತ್ತಿರುವ ಶಾಸಕ ಎಂ ಚಂದ್ರಪ್ಪ ವಿರುದ್ಧ ಮಾಜಿ ಸಚಿವ ತೀವ್ರ ಆಕ್ರೋಶ. ಹೊಳಲ್ಕೆರೆ ತಾಲೂಕನ್ನು ಅಪ್ಪರ್ ಭದ್ರಾ ಯೋಜನೆಯಲ್ಲಿ ಕೈಬಿಡಲಾಗಿತ್ತು. ನಾನು ಮಂತ್ರಿಯಾಗಿದ್ದ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ತಾಲೂಕನ್ನು ಅಪ್ಪರ್ ಭದ್ರಾ ಯೋಜನೆಯಲ್ಲಿ ಸೇರಿಸಿ ಇಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವಂತೆ ಯೋಜನೆಯನ್ನು ರೂಪಿಸಲಾಗಿದೆ. ಆ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ತಾಲೂಕಿನ ಅಪ್ಪರ್ ಭದ್ರಾ ಯೋಜನೆಯಲ್ಲಿ ಇಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯನ್ನು ಜಾರಿಗೆಗೊಳಿಸಿದ್ದು ನಾನು. ಕೆರೆಗೆ ನೀರು ತುಂಬಿಸುತ್ತೇನೆ ಎಂದು ಪದೇ ಪದೇ ಬಿಟ್ಟಿ ಪ್ರಚಾರ ಪಡೆದುಕೊಳ್ಳುತ್ತಿರುವ ಶಾಸಕರ ಕೊಡುಗೆ ಏನಿದೆ ಎಂದು ಪ್ರಶ್ನಿಸಿದರು. ಹೊಳಲ್ಕೆರೆ ತಾಲೂಕಿನ ಮತದಾರರು ನನ್ನನ್ನು ಮಂತ್ರಿ ಮಾಡಿದ ಋಣ ತೀರಿಸುವ ಉದ್ದೇಶದಿಂದ ಅಪ್ಪರ್ ಭದ್ರಾ ಯೋಜನೆಯಲ್ಲಿ ಇಪ್ಪತ್ನಾಲ್ಕು ಕೆರೆಗಳನ್ನು ನಾನೇ ಸೇರಿಸಿದ್ದು, ಅದಕ್ಕೆ ಬೇಕಾದ ಅನುದಾನವನ್ನು ಬಿಡುಗಡೆ ಮಾಡಿಸಿ ಯೋಜನೆಯ ಟೆಂಡರ್ ಅನ್ನು ಹಾಕಿಸಲಾಗಿತ್ತು. ಹಾಗಾಗಿ ಅಪ್ಪರ್ ಭದ್ರಾ ಯೋಜನೆ ತಾಲೂಕಿನ ಇಪ್ಪತ್ನಾಲ್ಕು ಕೆರೆಗಳಿಗೆ ಅಪ್ಪರ್ ಭದ್ರಾ ಯೋಜನೆಯಲ್ಲಿ ನೀರನ್ನು ತುಂಬಿಸಲಾಗುತ್ತದೆ. ಇದರಲ್ಲಿ ಶಾಸಕರ ಕೊಡುಗೆ ಏನೂ ಇಲ್ಲ. ಬಿಟ್ಟಿ ಪ್ರಚಾರಕ್ಕಾಗಿ ಕೆರೆಗೆ ನೀರು ಬಿಡುತ್ತೇನೆ ಎಂದು ಹೇಳುತ್ತಿರುವುದು ನಿಜಕ್ಕೂ ಖಂಡನೀಯ ಎಂದು ಖಂಡಿಸಿದರು. ಅದೇ ರೀತಿಯಾಗಿ ಹೊಳಲ್ಕೆರೆ ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ಅನುದಾನವನ್ನು ತಂದಿದ್ದು ನಾನು. ಆ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ಕ್ಷೇತ್ರ ಇಷ್ಟೊಂದು ಅಭಿವೃದ್ಧಿ ಸಾಧಿಸಿದೆ ಎಂದು ತಿಳಿಸಿದರು.
ಹೊಳಲ್ಕೆರೆಯ ಜನ ಎರಡು ಸಾವಿರದ ಹದಿಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ನನ್ನನ್ನು ಭಾರೀ ಮತಗಳ ಅಂತರದಿಂದ ಗೆಲ್ಲಿಸಿದರು. ಆಗ ನಮ್ಮ ಸರ್ಕಾರವೂ ಕೂಡ ಅಧಿಕಾರಕ್ಕೆ ಬಂತು, ನಾನು ಕೂಡ ಮಂತ್ರಿ ಆದೆ. ಮಂತ್ರಿಯಾಗಿ ನನಗೆ ಮತ ನೀಡಿದ ಮತ ಮತದಾರರಿಗೂ ಮತ್ತು ಕ್ಷೇತ್ರಕ್ಕೆ ಏನಾದರೂ ಒಂದು ಶಾಶ್ವತವಾದಂಥ ಕೆಲಸ ಮಾಡಬೇಕು ಅಂತ ಹೇಳಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಇಪ್ಪತ್ತು ನಾಲ್ಕು ಕೆರೆಗಳಿಗೆ ನೀರು ತರ್ತಕ್ಕಂಥ ಒಂದು ಯೋಜನೆ ಇದೆಯಲ್ಲ, ಆ ಯೋಜನೆಗೋಸ್ಕರ ಯಾರೇನು ಹೋರಾಟ ಮಾಡಿರಲಿಲ್ಲ, ನಮಗೇನು ಮನವಿ ಕೊಟ್ಟಿರಲಿಲ್ಲ. ಅದು ನನ್ನ ಬದ್ಧತೆ. ನೀರಾವರಿ ಇಲಾಖೆಯವರು, ಅಪ್ಪರ್ ಭದ್ರಾ ಇಲಾಖೆಯವರು ಈ ಒಂದು ಹೊಳಲ್ಕೆರೆ ಕ್ಷೇತ್ರಕ್ಕೆ ನೀರು ನೀರನ್ನು ಹಾಯ್ಸೋಕ್ಕಾಗಲ್ಲ, ನೀರನ್ನು ಕೊಡಲಿಕ್ಕಾಗಲ್ಲ ಅಂತಂದೇಳಿ ರಿಜೆಕ್ಟ್ ಮಾಡಿದರು, ಮಾಡೋಕ್ಕೆ ಬರಲ್ಲ ಅಂತಂದೇಳಿ. ನಾನು ಮಂತ್ರಿ ಆಗಿದ್ದರಿಂದ ನನ್ನ ಪ್ರಭಾವವನ್ನು ಬೀರಿ ಅಂದಿನ ಮುಖ್ಯಮಂತ್ರಿಗಳಾದಂಥ ಆಗಿದ್ದಂಥ ಶ್ರೀಮಾನ್ ಸಿದ್ದರಾಮಯ್ಯನವರಿಗೆ, ನೀರಾವರಿ ಇಲಾಖೆಯ ಮಂತ್ರಿಗಳಿಗೆ ಸಭೆಯನ್ನು ಮಾಡಿ, ಇಲ್ಲ ಇಲ್ಲ ಅದು ಕೂಡ ಒಂದು ಬರಗಾಲ ತಾಲೂಕು, ಅಲ್ಲಿಯೂ ಕೂಡ ಅಪ್ಪರ್ ಭದ್ರ ಹರಿಸ್ಬೇಕು ಅಂತಂದು ಹೇಳಿದ್ವಿ. ಆಯಿತು ಅಂತಂದೇಳಿ ಅಲ್ಲಿಂದ ಲಿಫ್ಟ್ ಮಾಡಿ ಇಪ್ಪತ್ತು ನಾಲ್ಕು ಕೆರೆಗಳಿಗೆ ಆ ಯೋಜನೆಯನ್ನು ಮಂಜೂರು ಮಾಡಿಸಿದವ್ರು ನಾವು, ಟೆಂಡರ್ ಮಾಡಿದವರು ನಾವು, ಕೆಲಸ ಎಲ್ಲ ಆರಂಭ ಮಾಡಿದವರು ನಾವು. ಅದು ತ್ವರಗತಿ ತ್ವರಿತಗತಿಯಲ್ಲಿ ಆಗಬೇಕಾಯಿತು, ಆಗಲಿಲ್ಲ. ಕಾರಣ ಅಂದರೆ ಇಲ್ಲಿನ ಜನರಿಗೆ ಉಪಕಾರದ ಸ್ಮರಣೆ ಭಾಳ ಕಡಿಮೆ. ಇಂಥ ಎಲ್ಲ ಅಭಿವೃದ್ಧಿ ಮಾಡಿದಂಥ ನನ್ನನ್ನು ಗೆಲ್ಲಿಸಿದರೆ ಇದು ಐದು ವರ್ಷದ ಹಿಂದೆಯೇ ನೀರು ಇಲ್ಲಿ ಹರಿದು ಬರ್ತಾಯಿತ್ತು.
ನಾನು ಮಾಡಿದ್ದೇನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈಗಿನ ಅಭಿವೃದ್ಧಿಯ ಪರಿಚಯ ಆಗಲಿ ಅಥವಾ ಆತನಿಗೆ ಬೇರೆ ಬೇರೆ ಇವು ಅದನ್ನು ಹೇಳಲಿಕ್ಕಾಗಲ್ಲ ನಾನು. ಅದರಿಂದ ಆ ಒಂದು ಕಳಕಳಿ ಇಲ್ಲದಂಥ ವ್ಯಕ್ತಿ ಈಗ ವಿಪರೀತ ಹಣ ಕೆ ಎಮ್ ಆರ್ ಸಿಯಿಂದ ಬರ್ತಾಯಿದೆ. ಆಗ ನಾನು ಮಾಡಿದ ಯೋಜನೆ ಅವೆಲ್ಲವೂ ಕೆ ಎಮ್ ನಮ್ಮ ಮೈನ್ಸಿಂದ ಬಂದಂಥ ದುಡ್ಡನ್ನು ನಾನು ಮಂತ್ರಿಯಾಗಿದ್ದಾಗ ಯೋಜನೆಯನ್ನು ಸಿದ್ಧಪಡಿಸಿದವನು. ಅಷ್ಟು ಹಣವನ್ನು ನನ್ನ ಕ್ಷೇತ್ರಕ್ಕೆ ಅಲಾಟ್ ಮಾಡಿಟ್ಟೆ, ಅದು ಹಾಗೇನೆ ಮುಂದುವರೆದಿದೆ. ಇದು ಅವರ ಯೋಜನೆ ಅಲ್ಲ, ಏನಲ್ಲ, ಅದು ಗಣಿ ಬಾಧಿತ ಪ್ರದೇಶದಲ್ಲಿ ಹೆಚ್ಚು ಬಳಸಬೇಕು. ಇವರು ಎಲ್ಲಿ ಬೇಕು ಅಲ್ಲೇ ಸ್ವಾರ್ಥಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಇನ್ನು ಮುಂದೆ ಅದನ್ನು ಮಾಡೋಕ್ಕೆ ನಾನು ಬಿಡಲ್ಲ. ಇಷ್ಟು ದಿನ ನಾನು ಸುಮ್ಮನೆ ಇದ್ದೆ. ಈಗಿನಿಂದ ನಾವು ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆಲ್ಲ ಗಮನಕ್ಕೆ ತಂದು ಅದನ್ನು ಮೊದಲು ಗಣಿ ಬಾಧಿತ ಪ್ರದೇಶಗಳಿದಾವಲ್ಲ, ಗಣಿಯಿಂದ ಧೂಳು ಕುಡಿದು ಆರೋಗ್ಯ ಕೆಡಿಸ್ಕೊಂಡು ಅಲ್ಲಿನ ನೆಲ ಜಲವನ್ನು ಈ ಒಂದು ಗಣಿಗೆ ಅರ್ಪಿಸಿದಂಥ ಆ ಪ್ರದೇಶದ ಜನರಿಗೆ ಮೊದಲು ಆದ್ಯತೆ ನೀಡಿ ಅವರ ಅಭಿವೃದ್ಧಿ ಆದಮೇಲೆ ಈ ಕಡೆ ಬರಬೇಕು ಅಂತಕ್ಕಂಥದ್ದನ್ನು ಗುರಿ ಇಟ್ಕೊಂಡಿದ್ದೀನಿ. ಆಮೇಲೆದ್ದು ನಾನು ನಿಮಗೆ ಗೊತ್ತಿರೋ ಹಾಗೆ ಬೈಲೂರು ರಂಗಮಂದಿರ, ಬೈಲೂರು ರಂಗಮಂದಿರದಲ್ಲಿ ಎರಡು ಕಚೇರಿಗಳಿದ್ದಾವೆ. ಆಮೇಲೆ ಶಾಪ್ಗಳಿದ್ದಾವೆ. ಅವನು ಮಾಡಲೇ ಇಲ್ಲ, ಓಪನ್ನೇ ಮಾಡಲಿಲ್ಲ, ಅದನ್ನು ತೆರೀಲಿಲ್ಲ. ಯಾಕೆ ಅಲ್ಲ ನೋಡಿ, ಅದರಲ್ಲಿ ಏನೂ ಸಿಗಲ್ಲ ಅಂತ. ಅದನ್ನು ಮಾಡೋದ್ರಿಂದ ಅವ್ನಿಗೆ ಲಾಭ ಬರಬೇಕು. ಎಲ್ಲಿ ಲಾಭ ಬರುತ್ತೋ, ಎಲ್ಲಿ ಪರ್ಸೆಂಟೇಜ್ ಬರುತ್ತೋ ಆ ಕಡೆಗೆ ಇಲ್ಲಿನ ಶಾಸಕನ ಗಮನ. ಆಮೇಲೆ ನಾವು ಆಸ್ಪತ್ರೆ ಕಟ್ಟಿದ ಆಸ್ಪತ್ರೆಗೆ ಹಣ ಬಿಡುಗಡೆ ಮಾಡಿದವನು ನಾನು, ಸ್ಟಾರ್ಟ್ ಮಾಡಿದವನು ನಾನು. ಅಲ್ಲಿ ಸ್ಟೇಡಿಯಮ್ ಅದು ಹೆಂಗೋಗಿದೆಯೋ ಏನೋ ಗೊತ್ತಿಲ್ಲ, ಅಲ್ಲಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿದವನು ನಾನು. ಹೀಗೆ ಅನೇಕ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟೆ ನಾನು. ಶಿಕ್ಷಣ ಅನ್ನೋದೇನೈತಲ್ಲ, ಆ ಶಿಕ್ಷಣ ದೊರೆತರೆ ನಮ್ಮ ದೇಶದ ಜನ, ನಮ್ಮ ತಾಲೂಕಿನ ಜನ ಎಲ್ಲಿ ಬೇಕಾದರೂ ಕೂಡ ಬದುಕುವಂಥ ಭರವಸೆ ಬರುತ್ತೆ. ನಾನು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಅನೇಕ ಶಾಲಾ ಕಾಲೇಜುಗಳು, ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ, ಹೀಗೆ ರೆಸಿಡೆನ್ಷಿಯಲ್ ಶಾಲೆಗಳನ್ನೆಲ್ಲ ನನ್ನ ಅವಧಿಯಲ್ಲೇ ಆಗಿರತಕ್ಕಂಥದ್ದು. ಆಮೇಲೆ ಒಂದು ಹೈಟೆಕ್ ಶಾಲೆ ಮಾಡಿದೆ, ನೀವು ನೋಡಿದ್ರಿ, ಅದು ಕಾಂಪೌಂಡ್ ಆಗ್ತಾಯಿಲ್ಲ. ಅದು ಕಾಂಪೌಂಡ್ ಹಾಕಿಬಿಟ್ಟು ಭದ್ರತೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ಈಗ ನಾನು ಅದನ್ನು ಕೈಗೆತ್ಕೊಂಡು ಅದನ್ನು ಕೂಡ ನಾವು ಮಾಡ್ತೀವಿ. ಇನ್ನೂ ಯಾವ್ಯಾವ ಕೆಲಸ ಕಾರ್ಯಗಳಿದ್ದಾವೋ ಉಳಿದಂಥವು ನಮ್ಮ ಸರ್ಕಾರ ಇದೆ, ನಾವು ಮಾಡ್ತೀವಿ. ಆದ್ದರಿಂದ ಇವರ ಯೋಜನೆ ಅಲ್ಲ, ಈತನ ಹಣನೂ ಅಲ್ಲ, ಏನಲ್ಲ, ಅದು ಕೆ ಎಮ್ ಕೆ ಇದು ಪ ಮೈನ್ಸಿಂದ ಬರ್ತಕ್ಕಂಥ ಹಣ. ರಾಜ್ಯ ಸರ್ಕಾರವೂ ಕೂಡ ಕಾಲ ಕಾಲಕ್ಕೆ ಎಲ್ಲ ಕ್ಷೇತ್ರಕ್ಕೂ ಹಣವನ್ನು ಬಿಡುಗಡೆ ಮಾಡ್ತಾಯಿದೆ. ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಜನ ನೆಮ್ಮದಿಯಿಂದ ಇದ್ದಾರೆ, ಎಲ್ಲ ಬಡತನನೇ ಇಲ್ಲ. ಏನು ನಮ್ಮ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿಯವರು ಗರೀಬಿ ಹಟಾವ್ ಅಂತಂದು ಹೇಳಿದ್ರು, ಅವ್ರ ಪರಿಚಯ ಇದೆಯಲ್ಲ, ಯಾರಿಗೂ ಗೊತ್ತು, ನನಗೆಲ್ಲ ಗೊತ್ತಿಲ್ಲದಂಗೆ ಕಾಣಲ್ಲ. ಅದು ಇವತ್ತು ನಿರ್ಮೂಲನೆ ಆಗಿದೆ. ಎಲ್ಲರಿಗೂ ಕೂಡ ಇವತ್ತು ಎರಡು ಸಾವಿರ ರೂಪಾಯಿ ಹಣ ಮನೆ ಬಾಗಿಲಿಗೆ ಬರ್ತಾ ಇದೆ. ಒಂದು ನಯ ಪೈಸಾ ಪರ್ಸೆಂಟೇಜ್ ಅನ್ನೋದಿಲ್ಲ, ಲಂಚ ಅನ್ನೋದಿಲ್ಲ, ಏನಿಲ್ಲ, ನೇರವಾಗಿ ಅವ್ರ ಖಾತೆಗೆ ಬರುತ್ತೆ. ಅದೇ ರೀತಿ ಐದರಿಂದ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಾಮಾಜಿಕ ನ್ಯಾಯದ ಅಧಿಕಾರರು, ಅದರಲ್ಲೂ ಶೋಷಿತ ವರ್ಗ, ಈ ಭಾಳ ಜನಕ್ಕೆ ಶೋಷಿತರು ಅಂತಲೇ ಅವರು ಶ ಎದೆ ಶಕಿತವರು. ಯಾವ ಸಮುದಾಯಗಳು, ಎಲ್ಲ ಸಮುದಾಯದಲ್ಲಿ ಶೋಷಿತರಿದ್ದಾರೆ. ಲಿಂಗಾಯತರಲ್ಲಿ ಶೋಷಿತರಂದರೆ ಬಡವರು. ಹೀಗೆ ಬಡವರನ್ನ ಗುರಿ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ಕೆಲವು ಅನುಕೂಲಸ್ಥರನ್ನು ಕೂಡ ಇವತ್ತು ಪಡೀತಿದ್ದಾರೆ. ವಿದ್ಯುತ್ ಸೌಲಭ್ಯ ನೋಡಿ, ಮನೆಗಳಿಗೆ ಮನೆಗಳಿಗೆ ಬೆಳಕು ಕೊಟ್ಟಿರ್ತಕ್ಕಂಥದ್ದು ಎಲ್ಲರ ಮನೆಗೂ ಕೂಡ ಹೆಚ್ಚು ಕಮ್ಮಿ ಮಧ್ಯಮ ವರ್ಗದವರು ಎಲ್ಲರೂ ಕೂಡ ಉಚಿತವಾಗಿ ಕರೆಂಟನ್ನು ಪಡಿತಾ ಇದ್ದಾರೆ ಕರೆಂಟನ್ನು ಪಡಿತಾ ಇದ್ದಾರೆ. ಮತ್ತು ನಿರುದ್ಯೋಗಿ ಯುವಕರಿಗೆ ನಾವು ಭರವಸೆ ಕೊಟ್ಟಿದ್ವಿ, ಅವ್ರಿಗೆ ಕೂಡ ಒಂದು ನಿರುದ್ಯೋಗ ಭತ್ಯೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಹೆಣ್ಣು ಮಕ್ಕಳು ಅವರು ಎಲ್ಲ ಕಡೆಗೂ ಕೂಡ ಅವರ ಆರೋಗ್ಯ ತಪಾಸಣೆಗಿರ್ಬೋದು, ಗಂಡನ ಮನೆಗೆ ಹೋಗೋದಿರ್ಬೋದು, ತವ್ರ ಮನೆಗೆ ಹೋಗೋದಿರ್ಬೋದು, ಎಷ್ಟೋ ಊರುಗಳನ್ನು ನೋಡಿಲ್ಲ, ಎಷ್ಟೋ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಿಲ್ಲ, ಎಷ್ಟೋ ಧಾರ್ಮಿಕ ಸ್ಥಳಗಳನ್ನು ಕೂಡ ನೋಡಿರಲಿಲ್ಲ. ಇವತ್ತು ಹೆಣ್ಣುಮಕ್ಕಳು ಉಚಿತವಾಗಿ ಪ್ರವಾಸ ಮಾಡಿ ಅದನ್ನೆಲ್ಲ ದರ್ಶನ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ. ಎಷ್ಟೋ ಜನ ದೊಡ್ಡ ದೊಡ್ಡ ದೇವಸ್ಥಾನದ ಧರ್ಮಾಧಿಕಾರಿಗಳು ಇವತ್ತು ಅದು ಆಗಿದ್ದರಿಂದ ನಮ್ಮ ಒಂದು ಇದು ಅವರ ಭಕ್ತಿಯ ಕಾಣಿಕೆ ಹೆಚ್ಚಾಗಿದೆ, ವಹಿವಾಟು ಜಾಸ್ತಿ ಆಗಿದೆ, ಇಲ್ಲಿ ಸಣ್ಣ ಪುಟ್ಟ ವ್ಯಾಪಾರವೂ ಜಾಸ್ತಿ ಆಗಿದೆ, ಜನ್ರೇಟ್ ಆಗಿದೆ ಅಂತಂದು ಹೇಳ್ತಾ ಇದ್ದಾರೆ. ಅದರಿಂದ ಅದು ಒಂದು ಕಾರ್ಯಕ್ರಮ. ಹೀಗೆ ನಮ್ಮ ಒಂದು ಸರ್ಕಾರ ಅಭಿವೃದ್ಧಿಯ ಪರವಾಗಿ, ಬಡವರನ್ನು ಉದ್ಧಾರ ಮಾಡುವ ಪರವಾಗಿ, ನಾಡನ್ನು ಕಟ್ಟುವ, ನಾಡನ್ನು ಅಭಿವೃದ್ಧಿ ಪ ಮಾಡಿ ಮಾಡಿ ಮುನ್ನಡೆಸುವಂಥ ಕೆಲಸ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಯಾಗಿ ಮಾಡ್ತಾಯಿದ್ದಾರೆ. ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಕೈ ಜೋಡಿಸ್ಕೊಂಡು ಇಬ್ಬರ ನಾಯಕತ್ವದಲ್ಲಿ ರಾಜ್ಯ ಅಭಿವೃದ್ಧಿ ಆಗ್ತಾಯಿದೆ.